ಪಿರಿಯಾಪಟ್ಟಣ ತಾಲೂಕಿನ ಶಾಸಕರು ಹಾಗೂ ಪಶುಸಂಗೋಪನಾ ಸಚಿವರು ಹಾಗೂ ರೇಷ್ಮೆ ಸಚಿವರಾದ ಕೆ ವೆಂಕಟೇಶ್ ರವರ ಎಪ್ಪತ್ತ ಎಂಟನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಅಭಿಮಾನಿಗಳು ಪಿರಿಯಾಪಟ್ಟಣ ತಾಲೂಕಿನ ಮಸಣೇಕಮ್ಮ ದೇವಸ್ಥಾನದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಪೂಜೆ ಮಾಡಿಸಿ ಕೇಕ್ ಕತ್ತರಿಸಿ ಅನ್ನ ಸಂತರ್ಪಣೆಯನ್ನ ಮಾಡಿ ಸಂಭ್ರಮಾಚರಣೆಯನ್ನ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಆಶ್ರಯ ಸಮಿತಿ ಅಧ್ಯಕ್ಷರಾದ ನಿತಿನ್ ವೆಂಕಟೇಶ್ ಹಾಗೂ ಟೌನ್ ಅಧ್ಯಕ್ಷರು ಎ ಕೆ ಗೌಡರು, ವಿಎಸ್ಎಸ್ ಬಿಎಂ ಸೊಸೈಟಿ ಅಧ್ಯಕ್ಷರಾದ ಸಚಿನ್ ರವರು, ರಾಜೇಶ್ ರವಿ ಕಿತ್ತೂರು ಸೊಸೈಟಿ ಅಧ್ಯಕ್ಷರಾದ ಸುಮಿತ್ ರವರು, ಮೆಲ್ಲಹಳ್ಳಿ ಸಂತೋಷ್ ಮತ್ತಿತರರಿದ್ದರು.
ಸಾಲ ಹಿಂದ್ಗಡೆ ಕಾಣಿಸ್ತಿಲ್ಲ ಯಾರು ಕಣ. ಕಳ್ಸಲ್ಲಿ ಮುಂದಕ್ಕೆ ಎಲ್ಲಾರು. ಇಲ್ಲಿ ಹೋಗಿ ಅಕ್ಕಿ ಕಡೆ ಅಲ್ಲಿ ಆ ಕಡೆ ಇವ್ರು ಹಿಂದಕ್ಕೆ ಕಳಿಸಿ ಅಕ್ಕಿ ಕಡೆ.